Akashvani Madikeri.
arebhashe aisiri, arebhashe aisiri, ಭಾಷೆ ಸಂಸ್ಕೃತಿ ಸಾಹಿತ್ಯಕ್ಕೆ ಗರಿ, ಭಾಷೆ ಸಂಸ್ಕೃತಿ ಸಾಹಿತ್ಯಕ್ಕೆ ಗರಿ.
ಕಾರ್ಯಕ್ರಮ arebhashe aisiri. ಪ್ರಾಯೋಜಕರು karnataka arebhashe ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ, ಮಡಿಕೇರಿ. ಕೇಳುಗ ಬಾಂಧವಕ್ಕೆ ನಮಸ್ಕಾರ. ಇಂದು ಸುರುಗೆ ಕೇಳ್ನು ಎಣ್ಣೆಶಾಸ್ತ್ರದ ಸೋಬಾನೆ. ಚಪ್ಪರ ಕಂಬ ಹಾಕಿದ ಮೇಲೆ ಮದುಮಂಗ ಮೊದಳಿಗೆನ ಎಣ್ಣೆಶಾಸ್ತ್ರಕ್ಕೆ ಕೂರ್ಸುವೆ. ಹಿಂಗೆ ಕೂರ್ಸುಕನ ಹೇಳುವ ಸೋಬಾನೆ ಚೊಕ್ಕಾಡಿ ಪ್ರೇಮರಾಘವಯ್ಯ ಮತ್ತೆ ತಂಡದವರಿಂದ.
ಸೋಬಾನೆ ಸತಿಗೊಂದು ರಾಗಕ್ಕೆ ಚಿಂತಾಮಣಿಯೇ, ಓ ಎಂಬ ಸ್ವರವೋ ಒಳಗೆಂದ, ಓ ಎಂಬ ಸ್ವರವೋ ಒಳಗೆಂದ ಮುದ್ದು ಮುಖವೇ ಎದ್ದು ಸೋಬನಕ್ಕೆ ದನಿ ತೋರೆ. ಮೂಡಂದ ತಂದೋಳೋ ಆರು ಸೇರು ಅರುಶಿಣವ, ಮೂಡಣ ಬಿಸಿಲಿಗೆ ಒಣ ಹಾಕಿ, ಮೂಡಣ ಬಿಸಿಲಿಗೆ ಒಣ ಹಾಕಿ ಹರಗಿದೋ, ಪಡುವಣ ಬಿಸಿಲಿಗೆ ಎತ್ತಿ ತಂದೋ. ಮೂಡಂದ ತಂದೋಳೋ ಮೂರು ಸೇರು ಅರಿಶಿಣವ, ತೆಂಕಣ ಬಿಸಿಲಿಗೆ ಒಣ ಹಾಕಿ, ತೆಂಕಣ ಬಿಸಿಲಿಗೆ ಒಣ ಹಾಕಿ ಹರಗಿದೋ, ಪಡುವಣ ಬಿಸಿಲಿಗೆ ಎತ್ತಿ ತಂದೋ. ಕಲ್ಲು ವರಳಲ್ಲಿ ಕುಟ್ಟಿದ ಹೆಣ್ಮಕ್ಕ ಅರಿಶಿಣ ಹುಡಿ ಮಾಡಿ ಎತ್ತಿ ತಂದೋ, ಅರಿಶಿಣ ಹುಡಿ ಮಾಡಿ ಎತ್ತಿ ತಂದೋ ಹೆಣ್ಮಕ್ಕ ಕಂಚಿನ ಬಟ್ಲಲ್ಲಿ ಮಡಗಿದೋ. ಮೂಡಣ ಬಯಲಲ್ಲಿ ವಾಲಾಡಿ ಬೆಳೆದಂತ ಗರಿಕೆ ಹುಲ್ಲನ್ನ ಕಿತ್ತು ತಂದೋ, ಗರಿಕೆ ಹುಲ್ಲನ್ನ ಕಿತ್ತು ತಂದೋ ತಂಗೆಕ್ಕ ಚಿನ್ನದ ಎಣ್ಣೆ ಚರ್ಕಲಿ ಮಡಗಿದೋ. ಎಣ್ಣೆ ಶಾಸ್ತ್ರಕ್ಕೆ ಯಾರ್ಯಾರು ಬಾರೋಕು, ಅವ್ವನ ಸೋದರದ ಹಿರಿಯತ್ತೆ, ಅಪ್ಪನ ಸೋದರದ ಹಿರಿಯಕ್ಕ ಬಂದರೆ ಲಾಯ್ಕಾಗಿ ಶಾಸ್ತ್ರನ ಮಾಡುವೆ.
ಚಿನ್ನದ ಎಣ್ಣೆ ಚರ್ಕಲಿ ಹೊಯ್ದಿಸಿದ ಎಣ್ಣೆಗೂ ಕಂಚಿನ ಬಟ್ಲಲ್ಲಿ ಮಡಗಿದೋ, ಕಂಚಿನ ಬಟ್ಲಲ್ಲಿ ಮಡಗಿದೋ ಅರಿಶಿಣನ ನುಣ್ಣಗೆ ಉಟ್ಟು ತೇಳಿ ಹೇಳಿ ಕಂಡೋ. ದೀಪಕ್ಕೆ ಅಕ್ಕಿ ಹಾಕಿ ಕೈ ಮುಗ್ದು ಕನ್ಯೆಗೆ ವೀಳ್ಯನ ಕೊಟ್ಟು ಗರಿಕೆ ಶಾಸ್ತ್ರವ ಮಾಡಿ ಎಡಬಲದ ಹೆಗಲಿಗೆ ಪೂಜಿದೋ. ಕನ್ಯೆಯ ಮೈ ಬೆನೆ ಮಾಡದೆ ಹೆಣ್ಮಕ್ಕ ಹಾಡಿ ಹರಸಿದೋ ಸೋಬಾನೆಂದ. ಶಿವ ಶಿವ ನಿಂಗೆ ಜಯಂತೇಳಿ ಹಾಡಿದೋ ಬಿಸಿ ನೀರು ಮೀಯಕ್ಕೆ ಹೊರಟೋದೋ, ಬಿಸಿ ನೀರು ಮೀಯಕ್ಕೆ ಹೊರಟೋದೋ.
ಈಗ ಕೇಳ್ನೋ ಕವನ ಕಾರ್ತಿಕ್ ಪದೇಲ ಅವರಿಂದ.
ಕವನದ ತಲೆಬರಹ ಸ್ವಾರ್ಥದ ಬದುಕು. 4 ದಿನದ ಬದುಕು ನಾವು ಹೆಂಗಿರೋಕು? ಏನೇನೋ ಆಗಿಯೋದಣ್ಣ ಮೊನ್ಸ ಜನ್ಮೋ ಬೇಡ ಅಂತಾದೆ. 4 ದಿನದ ಬದುಕು ನಾವು ಎಷ್ಟು ಲಾಯ್ಕಲಿ ಬದುಕಿತ್ತು? ದೇವರು ಕೊಟ್ಟ ಮುಕ್ಕಾಲು 3 ಘಳಿಗೆನ ಹೊತ್ತು, ಆದರೆ ಮೊನ್ಸ ಯಾಕೆ ಹಿಂಗಾತು? ದಮ್ಮಯ್ಯಣ್ಣ ಮೊನ್ಸ ಅಂತೂ ನಾ ಆಕೆ ಬೊತ್ತು. ಕೆಚ್ಚಲು ಗೊಜ್ಜುವ ಕರುನ ಎಳೆವ ಸ್ವಾರ್ಥಿನ ಆಕೆ ಬೊತ್ತು. ಸಾಂಕಿದ ಕೋಳಿನ ಕೈಯಾರೆ ನಾಳೆ ಪುಣ್ಚಿಕೆ ಅದು ಬೊತ್ತು. ಕೊತ್ತಿನ ಉರ್ಪಕೆ ಕೊತ್ತಿ ಕೊಂದು ತಲೆ ದರ್ಪಿಸಿಕೆ ನನ್ನಿಂದ ಬೊತ್ತು. ಹಡಬೆನಾಯಿಗೆ ಕೊದಂಟಿ ಇಟ್ಟು ಅದರ ಸೊಂಟ ನಿಗುರ್ಸಿಕು ಅದು ಬೊತ್ತು. ಬಾಯಿ ಬಾರದೆ ಪ್ರಾಣಿ ಆರು ಸಾರ ಇಲ್ಲೇ ಸ್ವಾರ್ಥ ಇಲ್ಲದೆ ನಾ ಹುಟ್ಟೋಕು. ಹಂಗೆ ನಾ ಹುಟ್ಟಿರೆ ಚುಳ್ಳುವ ಕರು ಆಗಿ ಅಯ್ಯನ ಕೆಚ್ಚಲು ಗೊಜ್ಜಿಯೋಗಿ ನೆಟ್ಟೆನ ಸಾಲೊಳಗೆ ಕುಣಿದೋಗಿ ಮತ್ತೊಮ್ಮೆ ಹಟ್ಟಿಯೊಳಗೆ ಕರು ಹಾಕು. ಬುಡಕೇರುವ ಹೆಂಟೆನ ಪಿಳ್ಳೆ ಹಾಕು. ಕಾಲು ಬುಡಲಿ ಕೇರಿ ಕೇರಿನ ತಿನ್ನೋಕು. ಗಿಳಿಂಗ ಮೆಟ್ಟಿಗೆ ಬಾಕನ ರೆಂಕೆಡಿಲಿ ಹುಕ್ಕೊಣಕು. ಮನರ ಮಾಡ್ದ ಜಾಲನ ಒತ್ತೆರೆ ಉರ್ಚಾಕಿ ನಾತ ಬರ್ಸೋಕು. ಹಿಂಬೊತಾಕನ ಪೊಡಿ ಮುಚ್ಚಿಕೆ ಮುಂದೆ ಗೂಡು ಸೇರೋಕು. ಸಾಂಕುವ ಕೊತ್ತಿನ ಆಕು ಬೆರ್ಸಿ ಬೆರ್ಸಿ ಅಟ್ಟ ಇಡೀ ಎಲಿ ಹಿಡಿಯೋಕು. ಬೆಸಗೆಲಿ ಒಣಗಿಕಿಸಿದ ಒಣಗಿಲು ಮೀನು ಕದ್ದು ಮುಕ್ಕೋಕು. ನೆರಳಿದ್ದ ಹಾಲು ಮೊಡಕೆನ ಹಾರಿ ಕಂಕಣಿ ಹಾಕೋಕು. ಬೊಳ್ಪು ಬೊಳ್ಪುಗೆ ಒಲೆ ಬುಡಲಿ ತಲೆ ಇಸಿದನ ಮಲ್ಗೋಕು. ದನಿಗಳ ನಾಯಿನ ಆಕು ಬೇಟೆಗೆ ಅವು ಹೊರಡಿಕನ ಮುಂದೆ ನಾ ನಡೆಕು. ಮೂಕೆಳ್ ಮೇಲೆ ಎಲ್ಲ ಗೊತ್ತಾಕು. ಕೆಲವೊಮ್ಮೆ ಸಂಕೋಲೆ ಜಾರ್ಸಿ ಹಡ್ಬೆ ತಿರುಗೋಕು. ಆದರೂ ಯಾರಿಗೂ ಇಲ್ಲದ ನಿಯತ್ ನಂಗಿರೋಕು. ಮೊಡ್ಯಾಳನ ಕಲ್ಲಾದರೂ ಆವೆ, ಗಾಣಿಂಗನ ಎತ್ತಾರು ಆವೆ, ಚೌರಿಂಗನ ಮುಟ್ಟಾರು ಆವೆ, ದಾರಿಲಿ ಮುಳ್ಳಾರು ಆವೆ, ಮೊನ್ಸಾಗಿ ಹುಟ್ಟಿರೆ ನಾಯಕೆ ಚೆದಿ ಮಾಡಿಯೇ ಸಾಯ್ವೆ. ಲೋಕಲಿ ಎಲ್ಲವಕ್ಕೂ ಒಂದೇ ನೀರು, ಗಾಳಿ, ಕಿಚ್ಚಿ, ದಾರಿ, ಆಕಾಶ ಎಲ್ಲವಕ್ಕೂ ಇಲ್ಲದ ಸ್ವಾರ್ಥ ಮೊನ್ಸ ನಿಂಗ್ಯಾಕೆ ಒಬ್ಬಂಗೆ ಬಾತು? ನಾಯಿ ಕೊತ್ತಿ ದನಕ್ಕಾರು ಅವರದೇ ಒಂದು ಗತ್ತು, ಅವರಷ್ಟಕ್ಕೆ ಬೀಲ ಆಡ್ಸುದರ್ಲು ಗಂಜಿ ಕೊಟ್ಟವಂಗೆ ಬೊಗ್ಗಿ ನಡೆವ ನೀಯತ್ತು. ನಿಂಗ್ಯಾಕೆ ಅದೆಲ್ಲ ಮರ್ತೋತು? ನಿಂಗ್ಯಾಕೆ ಅದೆಲ್ಲ ಮರ್ತೋತು? ಇಷ್ಟೆಲ್ಲ ಗೊತ್ತಿದ್ದು ದಮ್ಮಯ್ಯಣ್ಣ ಮೊನ್ಸಂತುನ ಆಕೆ ಬೊತ್ತು. ಓ ಮನ್ಸ, ಇನ್ನಾರ ನೀ ಸ್ವಾರ್ಥ ಬುಟ್ಟು ಬದುಕುಗಾರ್ ಬದುಕು, ಇಲ್ಲರೆ ಬದುಕಿಕಾರ್ ಬದುಕು.
ಪದಸಿರಿ.
ಇಂದಿನ ಪದ ಪೊನ್ನಂಬರ.
ಪೊನ್ನಂಬರ ತೇಳ್ರೆ ಅತಿಯಾಗಿ ಮುದ್ದು ಮಾಡ್ದು ಇಲ್ಲರೆ ಕೊಂಡಾಟ ಮಾಡ್ದುತ್ತ ಹೇಳುವೆ. ಇಲ್ಲಿ ಮುಟ arebhashe aisiri ಕೇಳ್ದರಿ. ಪ್ರಾಯೋಜಕರು karnataka arebhashe ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ, ಮಡಿಕೇರಿ. ನಿರ್ಮಾಣ ಕಡ್ಲೇರ ತುಳಸಿ ಮೋಹನ್ ಮತ್ತೆ ವಿನೋದ್ ಮೂಡಗದ್ದೆ. ನಿರ್ವಹಣೆ ಡಾಕ್ಟರ್ ವಿಜಯ ಅಂಗಡಿ. ಇದು ಆಕಾಶವಾಣಿ ಮಡಿಕೇರಿನ ಕೊಡುಗೆ.